Hukkeri ತಾಲೂಕಿನ ಕುರಣಿ ಗ್ರಾಮದಲ್ಲಿರುವ Swami Vivekananda Gurukula ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಓಂ ಆಧ್ಯಾತ್ಮಿಕ ಹಾಗೂ ಯೋಗಾಶ್ರಮ ಕೊನ್ನೂರು ಸಂಸ್ಥೆಯ ವತಿಯಿಂದ 2025-26ನೇ ಸಾಲಿನ ಎಸ್‌ಎಸ್‌ಎಲ್‌ಸಿ ವಿದ್ಯಾರ್ಥಿಗಳಿಗೆ ರಸ ಪ್ರಶ್ನೆ ಸ್ಪರ್ಧೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೊನ್ನೂರಿನ ಓಂ ಆಧ್ಯಾತ್ಮಿಕ ಹಾಗೂ ಆ ಯೋಗಾಶ್ರಮದ ಲಗಮನ್ನ ಬಡೇಶ್ ಅವರು ಮಾತನಾಡಿ, ಬದುಕು ಕಟ್ಟಿಕೊಡಲು ವಿದ್ಯೆಯು ಮುಖ್ಯವಾಗಿದ್ದು, ವಿದ್ಯಾರ್ಥಿಗಳು ಹೆಚ್ಚಾಗಿ ಅಭ್ಯಾಸ ಕಡೆ ಗಮನ ಹರಿಸಬೇಕು ಎಂದರು.
ನಮ್ಮ ಓಂ ಆಧ್ಯಾತ್ಮಿಕ ಹಾಗೂ ಯೋಗಾಶ್ರಮದ ಕೊಣ್ಣೂರದಲ್ಲಿ ನಾವು ಪ್ರತಿನಿತ್ಯ ಸುಮಾರು 40-45 ಜನ ಕೂತ್ಕೊಂಡು ಧ್ಯಾನ, ಜಪ, ತಪ, ಪ್ರಾರ್ಥನೆ, ಪ್ರವಚನ ಕಾರ್ಯಕ್ರಮ ಮಾಡ್ತೀವಿ. ನಾವು ಬರೇ ಜಪ ತಪ ಇಷ್ಟ ಮಾಡೋದಲ್ಲದೆ ಸಮಾಜಮುಖಿಯಾಗಿ ಏನಾರು ಒಂದು ಕೆಲಸ ಮಾಡ್ಬೇಕಂತೇಳಿ ಸುಮಾರು 2-3 ವರ್ಷಗಳಿಂದ ನಾವಿಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಅವರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಲಿಖಿತ ಪರೀಕ್ಷೆಗಳನ್ನು ಮಾಡ್ತಿದ್ವಿ. ಈ ಸಲ ಏನ್ ಮಾಡಿದ್ವಪ್ಪ ಅಂದ್ರೆ, ಪ್ರತಿಯೊಂದು ಶಾಲೆಗೆ ಹೋಗಿ, ಸುಮಾರು 7 ಶಾಲೆಗೆ ಹೋಗಿ ಒಂದು Quiz ಕಾಂಪಿಟೇಷನ್ ಏರ್ಪಾಡು ಮಾಡಿ, ಆ Quiz ಕಾಂಪಿಟೇಷನ್ ಫಸ್ಟ್, ಸೆಕೆಂಡ್, ಥರ್ಡ್ ನಗದು ಬಹುಮಾನ ಮತ್ತು ನೋಟ್ಬುಕ್ ಪೆನ್ಗಳನ್ನ ಕೊಡ್ತಕ್ಕಂಥ ಉದ್ದೇಶ ಮಾಡಿದ್ವಿ. ಉದ್ದೇಶ ಏನಪ್ಪಾ ಅಂದ್ರೆ, ಮಕ್ಕಳಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ಪ್ರವೃತ್ತಿನ ಹೆಚ್ಚಿಸಬೇಕು.
ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ರಸಪ್ರಶ್ನೆ ಸ್ಪರ್ಧೆ ನಡೆಯಿತು. ಸರಿಯಾದ ಉತ್ತರ ನೀಡಿದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡಿ ಅಭಿನಂದಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ಭೀಮಪ್ಪ ಕುದುನೂರಿ, ಹೊನ್ನಪ್ಪ ಬನವನ್ನವರ್, ಆಡಳಿತಾಧಿಕಾರಿ ರಮೇಶ್ ಈರನಟ್ಟಿ, ನಿರ್ದೇಶಕ ಮಲ್ಗೌಡ ಪಾಟೀಲ್ ಉಪಸ್ಥಿತರಿದ್ದರು. ಸಚಿನ್ ಕಾಂಬ್ಳೆ, KNN Kannada News, Hukkeri.